Shri Ganapati Sharada ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಭರತನ ವನಯಾತ್ರೆ ಶೃಂಗಬೇರಪುರದಲ್ಲಿ ಬಿಡಾರ ಎಂಬ ಎಂಬತ್ತ ಮೂರನೆಯ ಸರ್ಗಕ್ಕೆ ಸ್ವಾಗತ. ತತಃ ಸಮುತ್ಥಿತಃ ಕಾಲ್ಯಮಾಸ್ಥಾಯ ಸ್ಯಂದನೋತ್ತಮಂ ಪ್ರಯಯೌ ಭರತ ಶೀಘ್ರಂ ರಾಮದರ್ಶನ ಕಾಂಕ್ಷೆಯ. ಅನಂತರ ಮರುದಿನ ಮುಂಜಾನೆ ಎದ್ದು ಸ್ನಾನಾದಿಗಳನ್ನು ಮುಗಿಸಿಕೊಂಡು ಶ್ರೀರಾಮನನ್ನು ಸಂದರ್ಶಿಸುವ ಆಶಯದಿಂದ ಉತ್ತಮವಾದ ರಥವನ್ನೇರಿ ಭರತನು ಪ್ರಯಾಣ ಹೊರಟನು. ಅವನ ಮುಂಭಾಗದಲ್ಲಿ ಎಲ್ಲ ಮಂತ್ರಿಗಳು ಮತ್ತು ಪುರೋಹಿತರು ಒಳ್ಳೆಯ ಕುದುರೆಗಳಿಂದ ಎಳೆಯಲ್ಪಡುತ್ತಿದ್ದ ಸೂರ್ಯನ ರಥಕ್ಕೆ ಸದೃಶವಾಗಿದ್ದ ದಿವ್ಯ ರಥಗಳಲ್ಲಿ ಕುಳಿತು ಹೊರಟರು. ಯಥಾವಿಧಿಯಾಗಿ ಸಮಲಂಕೃತವಾಗಿದ್ದ ಒಂಬತ್ತು ಸಾವಿರ ಆನೆಗಳು ಇಕ್ಷ್ವಾಕು ಕುಲನಂದನನಾದ ಶ್ರೀರಾಮನನ್ನು ನೋಡಲು ಹೊರಟಿದ್ದ ಭರತನನ್ನು ಅನುಸರಿಸಿ ಹೊರಟವು. ಅರವತ್ತು ಸಾವಿರ ರಥಗಳು ಧನುಸ್ಸುಗಳನ್ನು ಮತ್ತು ವಿಧ ವಿಧವಾದ ಆಯುಧಗಳನ್ನು ಹಿಡಿದಿದ್ದ ಸಾವಿರಾರು ಯೋಧರು ಯಶೋವಂತನಾದ ರಾಜಪುತ್ರನನ್ನು ನೋಡಲು ಹೊರಟಿದ್ದ ಭರತನನ್ನು ಅನುಸರಿಸಿ ಹೊರಟರು. ಅವರ ಹಿಂದೆ ಒಂದು ಲಕ್ಷ ಕುದುರೆ ಸೈನಿಕರು ಸತ್ಯಸಂಧನಾದ ಜಿತೇಂದ್ರಿಯನಾದ ಶ್ರೀರಾಮನನ್ನು ಸಂದರ್ಶಿಸಲು ಹೊರಟಿದ್ದ ಭರತನನ್ನು ಅನುಸರಿಸಿ ಹೊರಟರು. ವಾಸ್ತವದಲ್ಲಿ ಭರತನಿಗೆ ಇದೆಲ್ಲವೂ ಸೇನಾ ಗೌರವವನ್ನು, ಚಕ್ರವರ್ತಿಯಾದವನಿಗೆ ನೀಡುವಂತಹ ಸೇನಾ ಗೌರವವನ್ನು ನೀಡಿ ಆತನನ್ನು ರಾಜವೈಭವದಿಂದ, ಶ್ರೀರಾಮ ಲಕ್ಷ್ಮಣರನ್ನು ರಾಜವೈಭವದಿಂದ ಅಯೋಧ್ಯೆಗೆ ಕರಬೇಕೆಂಬ ಕರೆತರಬೇಕೆಂಬ ಆಶಯವಾಗಿತ್ತು. ಆದರೆ ಲೋಕಕ್ಕೆ ಇದೇನು ಭರತನು ಸೇನಾ ಸಮೇತನಾಗಿ ಶ್ರೀರಾಮನ ಮೇಲೆ ಯುದ್ಧ ಮಾಡಲು ಹೊರಟಿರುವನೇನೋ ಎಂಬ ಅಸಂಬದ್ಧವಾದಂತಹ ನಂಬಿಕೆಯಾಗುತ್ತಿದೆ. ನೋಡೋಣ ಬನ್ನಿ. ಭರತನು ಶ್ರೀರಾಮನನ್ನು ಪುನಃ ಅಯೋಧ್ಯೆಗೆ ಕರೆತರುವೆನೆಂಬ ಕರೆತರುವನೆಂಬ ಅಮಿತಾನಂದದಿಂದ ಕೈಕೇಯಿ ಸುಮಿತ್ರೆಯರು ಯಶಸ್ವಿನಿಯಾದ ಕೌಸಲ್ಯಾದೇವಿಯು ಪ್ರಕಾಶಮಾನವಾಗಿದ್ದ ರಥದಲ್ಲಿ ಕುಳಿತು ಪ್ರಯಾಣ ಹೊರಟರು. ಏಕೆಂದರೆ ಈ ವೇಳೆಗಾಗಲೇ ಕೈಕೇಯಿಗೂ ಮನದಟ್ಟಾಗಿತ್ತು, ಶ್ರೀರಾಮನು ಹೊರತು ಭರತನು ಖಂಡಿತವಾಗಿಯೂ ಸಿಂಹಾಸನವನ್ನು ಸ್ವೀಕರಿಸುವುದಿಲ್ಲ. ಈ ಸಂದರ್ಭದಲ್ಲಿ ಶ್ರೀರಾಮನಾದರೂ ಅಯೋಧ್ಯೆಗೆ ಮರಳಿ ಬಂದರೆ ಆಗ ತನಗೆ ಅಲ್ಪ ಸ್ವಲ್ಪವಾದರೂ ಗೌರವ ದೊರೆತೀತು ಹಾಗೂ ಪ್ರಜೆಗಳಲ್ಲಿರುವ ಅಸಮಾಧಾನವು ಕಡಿಮೆಯಾದೀತು. ಇಲ್ಲವಾದರೆ ಕೈಕೇಯಿಯನ್ನು ಸ್ವತಃ ಮಗನಾದ ಭರತನೇ ತುಚ್ಛವಾಗಿ ಕಾಣುತ್ತಿರುವಾಗ ಆಕೆಯ ಪರಿಸ್ಥಿತಿ ರಾಜಭವನದಲ್ಲಿದ್ದರೂ ಹೇಗಿರಬಹುದೆಂದು ಊಹಿಸಬಹುದು. ಅಯೋಧ್ಯ ಪಟ್ಟಣದ ಆರ್ಯರು ಲಕ್ಷ್ಮಣ ಸಮೇತನಾದ, ಇಲ್ಲಿ ಆರ್ಯರು ಎಂದರೆ ನೆನಪಿರಲಿ, ನಾಗರಿಕರು, ಅಯೋಧ್ಯ ನಗರದ ನಾಗರಿಕರು ಲಕ್ಷ್ಮಣ ಸಮೇತನಾದ ಶ್ರೀರಾಮನನ್ನು ಸಂದರ್ಶಿಸಲು ಅವನದೇ ಆದ ವಿಚಿತ್ರವಾದ ಕಥೆಗಳನ್ನು ವರ್ಣಿಸುತ್ತಾ ಸಂತೋಷ ಭರಿತರಾಗಿ ತಂಡ ತಂಡವಾಗಿ ಭರತನನ್ನು ಅನುಸರಿಸಿ ಅರಣ್ಯಕ್ಕೆ ಹೊರಟರು. ಮೇಘಶ್ಯಾಮನಾದ ಮಹಾಬಾಹುವಾದ ಸ್ಥಿರವಾದ ಸತ್ವದಿಂದ ಕೂಡಿರುವ ದೃಢವ್ರತನಾದ ಪ್ರಪಂಚದ ಶೋಕವನ್ನು ವಿನಾಶಗೊಳಿಸುವ ಶ್ರೀರಾಮನನ್ನು ನಾವು ಯಾವಾಗ ನೋಡುವೆವು? ಇವೇ ಮುಂತಾಗಿ ಶ್ರೀರಾಮನ ಗುಣಗಳನ್ನು ಗಾನ ಮಾಡುತ್ತಾ ಅವನನ್ನು ನೋಡುವುದರಲ್ಲಿ ತಮಗಿರುವ ಕಾತರವನ್ನು ಪರಸ್ಪರವಾಗಿ ವ್ಯಕ್ತಪಡಿಸುತ್ತಾ ಸಂತೋಷ ಚಿತ್ತರಾಗಿ ಒಬ್ಬರು ಮತ್ತೊಬ್ಬರನ್ನು ಆಲಿಂಗನ ಮಾಡಿಕೊಳ್ಳುತ್ತಾ ಅಯೋಧ್ಯ ಪಟ್ಟಣದ ನಾಗರಿಕರು ಭರತನನ್ನು ಅನುಸರಿಸಿ ಹೋಗುತ್ತಿದ್ದರು. ಸುಪ್ರಸಿದ್ಧರಾದ ಇನ್ನೂ ಅನೇಕ ಪೌರರು, ವ್ಯಾಪಾರಿಗಳು, ಪ್ರಜೆಗಳು ಸಂತೋಷ ಭರಿತರಾಗಿ ಭರತನೊಡನೆ ಹೊರಟರು. ಮಣಿಕಾರರು, ಕುಂಬಾರರು, ದಾರ ತೆಗೆದು ಬಟ್ಟೆಗಳನ್ನು ನೇಯುವುದರಲ್ಲಿ ವಿಶೇಷವಾದ ಪರಿಣತಿಯುಳ್ಳ ನೇಯ್ಗೆಯವರು, ಶಸ್ತ್ರಗಳಿಂದಲೇ ತಯಾರಿಸ ಶಸ್ತ್ರಗಳನ್ನು ತಯಾರಿಸುವುದರಿಂದಲೇ ಜೀವನವನ್ನು ನಡೆಸುವವರು, ನವಿಲು ಗರಿಗಳಿಂದ ಬೀಸಣಿಗೆಗಳನ್ನು ಚಾಮರಗಳನ್ನು ಮಾಡುವವರು, ಗರಗಸದಿಂದ ಮರವನ್ನು ಕೊಯ್ದು ಅದರಿಂದಲೇ ಜೀವಿಸುವವರು, ಮಣಿಮುತ್ತುಗಳಿಗೆ ರಂಧ್ರ ಮಾಡುವವರು, ಮನೆಗಳನ್ನು ಅಲಂಕರಿಸುವವರು, ಆನೆಯ ದಂತದಲ್ಲಿ ಮನೋಹರವಾದ ಚಿತ್ರಗಳನ್ನು ಕೊರೆಯುವವರು, ಗಾರೆ ಕೆಲಸದವರು, ಸುಗಂಧ ದ್ರವ್ಯಗಳನ್ನು ತಯಾರಿಸಿ ವಿಕ್ರಯಿಸುವವರು, ಚಿನ್ನದ ಕೆಲಸ ಮಾಡುವ ಅಕ್ಕಸಾಲಿಗರು, ಅಭ್ಯಂಜನ ಮಾಡಿಸುವವರು, ಮೈಯೊತ್ತುವವರು, ಕಂಬಳಿಗಳನ್ನು ನೇಯುವವರು, ವೈದ್ಯರು, ಉತ್ತಮೋತ್ತಮವಾದ ಧೂಪಗಳನ್ನು ತಯಾರಿಸುವವರು, ಮದ್ಯವನ್ನು ತಯಾರಿಸುವವರು, ಅಗಸರು, ದರ್ಜಿಗಳು, ಗೋಪಾಲಕರು, ಸ್ತ್ರೀಯರಿಂದ ಕೂಡಿದ ಮತ್ತು ಸ್ತ್ರೀಯರಿಂದಲೇ ಜೀವನವನ್ನು ನಡೆಸುವ ನಟರು, ಬೆಸ್ತರು, ಬೇಟೆಗಾರರು, ಕಮ್ಮಾರರು, ಬಡಗಿಗಳು ಶ್ರೀರಾಮನನ್ನು ಸಂದರ್ಶಿಸುವ ಆಶಯದಿಂದ ಭರತನೊಡನೆ ಯಾತ್ರೆ ಹೊರಟರು. ಯೋಗಿಗಳು, ಸದಾಚಾರ ಸಂಪನ್ನರಾದ ವೇದವಿದರಾದ ಬ್ರಾಹ್ಮಣರು ಸಾವಿರಾರು ಸಂಖ್ಯೆಯಲ್ಲಿ ಎತ್ತಿನ ಗಾಡಿಗಳಲ್ಲಿ ಕುಳಿತು ಶ್ರೀರಾಮನನ್ನು ಸಂದರ್ಶಿಸಲು ಭರತನನ್ನು ಅನುಸರಿಸಿ ಹೊರಟರು. ಎಲ್ಲರೂ ಚೆನ್ನಾಗಿ ಸಿಂಗರಿಸಿಕೊಂಡಿದ್ದರು. ಶುಭ್ರವಾದ ವಸ್ತ್ರಗಳನ್ನುಟ್ಟಿದ್ದರು. ರಕ್ತವರ್ಣದ ಚಂದನವನ್ನು ಪೂಸಿಕೊಂಡಿದ್ದರು. ವಿಧ ವಿಧವಾದ ಯಾನಗಳಲ್ಲಿ ಕುಳಿತು ಮೆಲ್ಲ ಮೆಲ್ಲನೆ ಭರತನನ್ನು ಅನುಸರಿಸಿ ಹೋಗುತ್ತಿದ್ದರು. ಸಂತೋಷದಿಂದ ರೋಮಾಂಚಿತವಾದ ಚತುರಂಗ ಬಲವು ಅಣ್ಣನಾದ ಶ್ರೀರಾಮನನ್ನು ಕರೆತರಲು ಹೊರಟಿದ್ದ ಭ್ರಾತೃವತ್ಸಲನಾದ ಕೈಕೇಯಿಯ ಮಗನಾದ ಭರತನನ್ನು ಅನುಸರಿಸಿ ಹೊರಟಿತು. ಭರತನು ಮತ್ತು ಅವನ ಪರಿವಾರದವರು ರಥ, ಪಲ್ಲಕ್ಕಿ, ಕುದುರೆ, ಆನೆ ಇವೇ ಮುಂತಾದ ವಾಹನಗಳಲ್ಲಿ ಕುಳಿತು ಶೃಂಗಬೇರಪುರದ ಕಡೆಗೆ ಬಹಳ ದೂರ ಪ್ರಯಾಣ ಮಾಡಿದ ನಂತರ ಆ ಪಟ್ಟಣದ ಸಮೀಪದಲ್ಲಿದ್ದ ಗಂಗಾ ನದಿಯ ತೀರವನ್ನು ಸೇರಿದರು. ಶ್ರೀರಾಮನ ಮಿತ್ರನಾದ ಮತ್ತು ವೀರನಾದ ಗುಹನು ತನ್ನ ಜ್ಞಾತಿ ಬಾಂಧವರೊಡನೆ ಜಾಗರೂಕತೆಯಿಂದ ಆ ದೇಶವನ್ನು ಪರಿಪಾಲಿಸುತ್ತಿದ್ದನು. ಭರತನನ್ನು ಅನುಸರಿಸಿ ಅಯೋಧ್ಯೆಯಿಂದ ಹೊರಟಿದ್ದ ಸೈನ್ಯವು ಚಕ್ರವಾಕ ಪಕ್ಷಿಗಳಿಂದ ಸಮಲಂಕೃತವಾಗಿದ್ದ ಗಂಗಾ ನದಿಯ ತೀರದಲ್ಲಿ ಬೀಡು ಬಿಟ್ಟಿತು. ಹಿಂದೆ ಬರುತ್ತಿದ್ದ ಸೈನ್ಯವನ್ನು ಮತ್ತು ಶುಭಾವಹವಾದ ನೀರಿನಿಂದ ಕೂಡಿದ್ದ ಗಂಗಾ ನದಿಯನ್ನು ನೋಡಿ ವಾಕ್ಯ ಕೋವಿದನಾದ ಭರತನು ಸಚಿವರಿಗೆ ಹೇಳಿದನು.
ಸೈನಿಕರು ತಮ್ಮ ತಮ್ಮ ಅಪೇಕ್ಷೆಯಂತೆ ನಾಲ್ಕು ದಿಕ್ಕುಗಳಲ್ಲಿಯೂ ಬೀಡು ಬಿಡಲಿ. ನಾವು ಇಂದಿನ ರಾತ್ರಿ ಇಲ್ಲಿ ವಿಶ್ರಾಂತಿಯನ್ನು ಪಡೆದು ಬೆಳಗಾಗುತ್ತಲೇ ಗಂಗಾನದಿಯನ್ನು ದಾಟೋಣ. ಸ್ವರ್ಗಸ್ಥನಾಗಿರುವ ನಮ್ಮ ರಾಜನಿಗೆ ಊರ್ಧ್ವ ದೇಹದಲ್ಲಿ ಸುಖದ ಪ್ರಾಪ್ತಿಗಾಗಿ ಈ ಪುಣ್ಯ ನದಿಯಲ್ಲಿಳಿದು ತರ್ಪಣ ಮಾಡಲು ಬಯಸಿದ್ದೇನೆ. ಹೀಗೆ ಹೇಳಿದ ಭರತನಿಗೆ ಅಮಾತ್ಯರು ಹಾಗೆಯೇ ಆಗಲೆಂದು ಏಕಮುಖವಾಗಿ ಉತ್ತರವನ್ನಿತ್ತರು. ಸೈನಿಕರೆಲ್ಲರಿಗೂ ಪ್ರತ್ಯೇಕ ಪ್ರತ್ಯೇಕವಾಗಿ ಅವರು ಬಯಸಿದ ಕಡೆಗಳಲ್ಲಿ ಉಳಿದುಕೊಳ್ಳಲು ವ್ಯವಸ್ಥೆ ಮಾಡಲಾಯಿತು. ಧ್ವಜ ಪತಾಕಾದಿಗಳಿಂದ ಸುಶೋಭಿತವಾಗಿ ಕಾಣುತ್ತಿದ್ದ ಚತುರಂಗ ಬಲವನ್ನು ಗಂಗಾ ನದಿಯ ಸಮೀಪದಲ್ಲಿ ಯಥಾವಿಧಿಯಾಗಿ ನಿಲ್ಲಿಸಿ ಶ್ರೀರಾಮನನ್ನು ಅಯೋಧ್ಯೆಗೆ ಕರೆತರಲು ಏನು ಮಾಡಬೇಕು ಎಂಬುದನ್ನೇ ಚಿಂತಿಸುತ್ತಾ ಮಹಾತ್ಮನಾದ ಭರತನು ಆ ರಾತ್ರಿಯನ್ನು ಕಳೆದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಎಂಬತ್ತ ಮೂರನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.